ಇದೀಗ ಒಂದು ಅತಿ ದೊಡ್ಡ ಸುದ್ದಿ ಅಂದರೆ ಹೇಳ್ಬೋದು. ಹೌದು, ಫ್ರೆಂಡ್ಸ್ ಸಿನಿಮಾ ನಾಯಕ ವಿಧಿವಶರಾಗಿದ್ದಾರೆ. ಏನು ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದು 1990ರ ಹುಟ್ಟಿದಂಥ ಪ್ರತಿಯೊಬ್ಬ ಮಕ್ಕಳಿಗೂ ಸಹ ಗೊತ್ತಿರುತ್ತೆ ಫ್ರೆಂಡ್ಸ್ ಸಿನಿಮಾ ಅಂತಂದರೆ. ಹೌದು, ಫ್ರೆಂಡ್ಸ್ ಸಿನಿಮಾ ಅಷ್ಟು ಅದ್ಭುತವಾಗಿ ಮೂಡಿ ಬಂದು ಬರೋಬ್ಬರಿ ಒಂದು ವರ್ಷಗಳ ಕಾಲ ಓಡಿತ್ತು. ಅಷ್ಟೇ ಅಲ್ಲ, ಈ ಸಿನಿಮಾದ ಎಲ್ಲ ಹಾಡುಗಳು ಕೂಡ ಸೂಪರ್ ಡೂಪರ್ ಹಿಟ್ ಕಂಡಿತ್ತು. ಹಾಗೆ ಅದ್ಭುತವಾದ ಕಾಮಿಡಿ ಸಿನಿಮಾ ಅಂತಲೂ ಕೂಡ ಇರ್ಬೋದು. ಇನ್ನು ಈ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸಿದಂಥ ಮುಂಬೈನ ಬೆಡಿಗೆಯಾದಂಥ ಋತಿಕಾ ಅವರು. ಹೌದು, ಇನ್ನು ಋತಿಕಾ ಅವರು ತುಂಬಾ ಅದ್ಭುತವಾದ ನಟನೆ ಇದರಲ್ಲಿ ಮಾಡಿದರು. ಇನ್ನು ಇದಾದ ನಂತರ ಋತಿಕಾ ಅವರು ಕೆಲವೊಂದು ಸಿನಿಮಾಗಳು 2006ರ ತನಕ ಮಾಡಿದ್ರು. ಸುಮಾರು 40ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಒಟ್ಟಾರೆಯಾಗಿ ಮಾಡಿದರು. 2006ರ ನಂತರ ಬರೋಬ್ಬರಿ 20 ವರ್ಷಗಳಿಂದ ಕೂಡ ಸಿನಿಮಾ ರಂಗದಿಂದ ದೂರನೇ ಉಳಿದರು. ಹೌದು, ಸಿನಿಮಾ ರಂಗದಿಂದ ಕೆಲವೊಂದು ಆದಂಥ ಬೆಳವಣಿಗೆ ಮತ್ತು ಋತಿಕಾ ಅವರು ಮಾಡ್ಕೊಂಡಂಥ ಕೆಲವೊಂದು ಗಾಸಿಪ್ಗಳಿಂದಾಗಿ ಸಿನಿಮಾ ರಂಗ ಸಾಕು ಅಂತ ಹೇಳಿ ಸದ್ಯ ಮುಂಬೈನಲ್ಲಿ ಒಬ್ಬ ಉದ್ಯಮಿ ಜೊತೆ ಮದುವೆಯಾಗಿ ಇಂದು ಸೆಟಲ್ ಕೂಡ ಆಗಿದ್ದಾರೆ. ಸಿನಿಮಾ ರಂಗಕ್ಕೆ ಕಂಪ್ಲೀಟಾಗಿ ಗುಡ್ ಬೈ ಹೇಳಿ ಬರೋಬ್ಬರಿ 20 ವರ್ಷಗಳ ಕಳೆದಿವೆ. ಸೊ ಅದು ಎಷ್ಟೋ ಜನ ಫ್ರೆಂಡ್ಸ್ ಸಿನಿಮಾ ನಾಯಕಿ ಇನ್ನಿಲ್ಲ ಅಂತಲೇ ಅಂದುಕೊಂಡಿದ್ದಾರೆ. ಒಟ್ಟಿಗೆ ಹೇಳಬೇಕು ಅಂದರೆ ಕನ್ನಡ ಸಿನಿಮಾ ರಂಗ ಆಗಿರ್ಬೋದು ಅಥವಾ ಇಡೀ ಚಿತ್ರರಂಗದಿಂದ ಇನ್ನಿಲ್ಲವಾಗಿದ್ದಾರೆ ಅಂತಲೇ ಹೇಳ್ಬೋದು. ಇಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ.